ಹಾಯ್ ಗೆಳೆಯರೇ, ನಂದನ ಜೀವನದಲ್ಲಿ ಅಚಾನಕ್ಕಾಗಿ ಒಂದು ಘಟನೆ ನಡೆದಿತ್ತು. ಅದರಿಂದ ಹೇಗೆ ಜೀವನವು ಬದಲಾಗುತ್ತಾ ಹೋಯಿತು ಎಂಬುದನ್ನು ನಾನು ನಿಮಗೆ ಹೇಳುತ್ತೇನೆ. ನಾನು ನಂದನ ಮೂವತ್ಮೂರು ವಯಸ್ಸಾಗಿದ್ದ. ನನಗೆ ಬೇಗನೆ ಮದುವೆಯಾಗಿತ್ತು. ಆದರೆ ಊರಲ್ಲೆಲ್ಲ ಸಾಲ ಮಾಡಿದ್ದ ನನ್ನ ಯಜಮಾನರು ಊರು ಬಿಟ್ಟು ಓಡಿ ಹೋದ ಕಾರಣ ನಾನು ಒಬ್ಬಂಟಿಯಾಗಿ ಜೀವನವನ್ನು ನಡೆಸುತ್ತಿದ್ದೆ. ಆದರೆ ಅವನ ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡಿಕೊಂಡಿದ್ದೆ. ಕೊನೆಗೆ ಅವರು ಕೂಡ ವಯೋಸಹಜ ಕಾಯಿಲೆಯಿಂದಾಗಿ ಹೊರಟು ಹೋದರು. ಇಷ್ಟೆಲ್ಲ ಆದ ಮೇಲೆ ಒಂಟಿ ಜೀವಕ್ಕೆ ಯಾರಿಲ್ಲ ಎಂಬಂತೆ ನಾನು ತವರಿಗೂ ಹೋಗದೆ ಮನೆಯಲ್ಲಿ ಇದ್ದೆ. ಇರುವ ಮನೆಯಲ್ಲಿ ಯಾವುದೇ ಬಾಡಿಗೆ ಕಟ್ಟದೆ ಗಾರ್ಮೆಂಟ್ ಒಂದರಲ್ಲಿ ಕೆಲಸ ಮಾಡಿ ಜೀವನ ಬಂಡಿಯನ್ನು ಸಾಗಿಸುತ್ತಿದ್ದೆ. ಅಲ್ಲದೆ ಆಗಾಗ ಕೆಲ ಸ್ನೇಹಿತರು ಪಕ್ಕದವರು ಮಾಡುತ್ತಿದ್ದ ಸಹಾಯದಿಂದ ನನ್ನ ಜೀವನ ಆರಾಮವಾಗಿ ನಡೆದಿದ್ದರು ಸಹಿತ ನನಗೆ ಮಾತ್ರ ಒಂದು ಕೊರಗಿತ್ತು. ಅದೇನು ಎಂದರೆ, ನನ್ನ ಯಜಮಾನ ನನ್ನನ್ನು ಬಿಟ್ಟು ಹೋದ ಮೇಲೆ ನಾನು ಒಬ್ಬಂಟಿ ಜೀವನವನ್ನು ನಡೆಸಿ ನನಗೆ ಯಾಕೋ ಬಹಳ ಬೇಜಾರಾಗಿತ್ತು. ಮೂರು ವರ್ಷದಿಂದ ಹೊಟ್ಟೆ ಹಸಿವನ್ನು ನೀಗಿಸಿಕೊಳ್ಳುತ್ತಿದ್ದೆ. ಆದರೆ ಆ ಹಸಿವನ್ನು ಹೇಗೆ ನೀಗಿಸಿಕೊಳ್ಳಲು ಆಗುತ್ತೆ ನೀವೇ ಹೇಳಿ. ಇದೆಲ್ಲ ಒಂಟಿ ಜೀವನ ನಡೆಸುವವರಿಗೆ ಆ ಕಷ್ಟ ಗೊತ್ತಿರುತ್ತೆ. ಹೀಗಾಗಿ ಎರಡು ವರ್ಷದಿಂದಲೂ ನಾನು ತರಕಾರಿ ಬಳಸುತ್ತಾ ಕೆಲವೊಮ್ಮೆ ಕೈಕೆಲಸ ಮಾಡಿ ನನ್ನ ಹಸಿವನ್ನು ನೀಗಿಸಿಕೊಳ್ಳುತ್ತಿದ್ದೆ. ಇದು ಸಾಲದು ಎಂಬಂತೆ ಆಗಾಗ ಟಿವಿಯಲ್ಲಿ ಬರುತ್ತಿದ್ದ ಕೆಲವು ದೃಶ್ಯಗಳು ನೀನು ಏಕಾಂಗಿ ಅಂತ ಅಣಕಿಸುವಂತೆ ಇದ್ದವು. ಮನೆಯಲ್ಲಿ ಯಾರೂ ಇಲ್ಲದ್ದರಿಂದ ನನಗೆ ಯಾವುದೇ ಸಮಸ್ಯೆ ಕೂಡ ಇರಲಿಲ್ಲ. ಎಲ್ಲೆಂದರಲ್ಲಿ ಬಿದ್ದುಕೊಂಡು ಆ ಸಿನಿಮಾಗಳನ್ನು ನೋಡುತ್ತಾ ಸಂತೋಷವಾಗಿ ಕೆಲಸ ಮಾಡುತ್ತಿದ್ದೆ. ಹೀಗೆ ನನ್ನ ಏಕಾಂಗಿ ಜೀವನ ನಡೆದಾಗಲೇ ಒಂದು ಘಟನೆಯಿಂದ ಎಲ್ಲವೂ ಅದಲು ಬದಲು ಆಗಿತ್ತು. ಒಂದು ದಿನ ನಾನು ಇನ್ಸ್ಟಾಗ್ರಾಮ ನೋಡುವಾಗ ನನಗೆ ಮನಸ್ಸಿನಲ್ಲೇ ಒಂದು ಆಲೋಚನೆ ಹೊಳೆಯಿತು. ನಾನು ಯಾಕೆ ಯಾರಿಗಾದರೂ ಈ ಬಗ್ಗೆ ಕೇಳಬಾರದು? ನನ್ನ ಗಾರ್ಮೆಂಟ್ನಲ್ಲಿ ಕೆಲಸ ಮಾಡುವ ಮುನೀಶ್ ಇದ್ದಾನೆ. ಅವನಿಗೂ ಯಾರಿಲ್ಲ. ಅವಳ ಮನೆಯಾಕೆ ತೀರಿ ಹೋಗಿದ್ದಾಳೆ. ಅವನೂ ಕೂಡ ಒಬ್ಬಂಟಿ. ಅವನಿಗೂ ಬೇಕು ಬೇಕು ಅಂತ ಎನಿಸಿರುತ್ತೆ ಎಂದು ನನಗೆ ಯೋಚನೆ ಬಂದಿತು. ಆದರೆ ಯಾಕೋ ನನಗೆ ಭಯವಾಗಿ ಇಲ್ಲದ ಸಮಸ್ಯೆಯಿಂದ ನನ್ನ ಜೀವನ ಹಾಳಾದರೆ ಕಷ್ಟ, ಮೊದಲೇ ನಾನು ಒಬ್ಬಂಟಿ ಅಂತ ಹೆದರಿಕೊಂಡು ಸುಮ್ಮನಿದ್ದೆ. ಇನ್ನು ನನ್ನ ಜೊತೆಗೆ ಕೆಲಸ ಮಾಡುತ್ತಿದ್ದ ಹಲವಾರು ಜನರಿದ್ದರು. ಎಲ್ಲರೂ ತಮ್ಮ ತಮ್ಮ ಮನೆಯಲ್ಲಿ ಖುಷಿಯಾಗಿ ಇದ್ದರು. ಇನ್ನು ಕೆಲವರು ಯುವಕರಿದ್ದರು. ಅವರು ಯಾಕೋ ನನಗೆ ಕಳ್ಳರಂತೆ ಕಾಣುತ್ತಿದ್ದರು. ಯಾರೂ ಕೂಡ ವಿಶ್ವಾಸಕ್ಕೆ ಅರ್ಹರಲ್ಲ ಎಂದೆನಿಸಿ ಯಾವ ಕೆಟ್ಟ ಕೆಲಸ ಬೇಡ ಎಂದು ಎಲ್ಲ ಯೋಚನೆಗಳನ್ನು ಕೈಬಿಟ್ಟು ಮೊದಲಿನಂತೆ ಕೈ ಕೆಲಸ ಮಾಡುತ್ತಾ ಆರಾಮವಾಗಿದ್ದೆ. ಎಲ್ಲರಿಗೂ ಇರುವಂತೆ ನನಗೂ ಹಲವಾರು ಯೋಚನೆಗಳು ಇದ್ದವು. ಆದರೆ ಏನು ಮಾಡೋದು, ಎಲ್ಲವೂ ಸಾಧ್ಯವಾಗುವುದಿಲ್ಲ. ಯಾರಿಗೂ ಈ ಬಗ್ಗೆ ಹೇಳುವಂತಿರಲಿಲ್ಲ. ನೀವೇ ಹೇಳಿ, ಪ್ರತಿದಿನ ಇದೇ ತರಹವಾದರೆ ಜೀವನ ಹೇಗೆ ಇರುತ್ತೆ? ಹೀಗಾಗಿ ನಾನು ಮನೆಯಲ್ಲಿ ಬೇರೆ ಬೇರೆ ತರಹದ ತರಕಾರಿಯನ್ನು ಉಪಯೋಗಿಸಿ ಹಸಿವನ್ನು ನೀಗಿಸಿಕೊಳ್ಳಲು ಪ್ರಯತ್ನ ಪಡುತ್ತಿದ್ದೆ. ಆದರೆ ಇದೆಲ್ಲ ಹೇಳೋಕೆ ಮಾತ್ರ ಚಂದ.
ಆದರೆ ನಿಜವಾಗಿ ಕೆಲಸವೇ ಬೇರೆ ಇರುತ್ತೆ. ಇನ್ನು ನನ್ನ ಕಷ್ಟದ ಬಗ್ಗೆ ಯಾರಿಗೂ ಹೇಳುವಂತೆ ಇರಲಿಲ್ಲ. ಹೀಗಾಗಿ ಏನು ಮಾಡಬೇಕು ಎಂದು ತಿಳಿಯದೆ ದಿಕ್ಕು ತೋಚದಾಗಿ ಕೊನೆಗೆ ಏಳು ತಿಂಗಳುಗಳೇ ಕಳೆದಿತ್ತು. ಹೀಗೆ ನನ್ನ ಜೀವನ ನಡೀತಾ ಇದ್ದಾಗಲೇ ನನ್ನ ಜೀವನದಲ್ಲಿ ಒಂದು ವಿಚಿತ್ರ ಘಟನೆ ನಡೆದಿತ್ತು. ಹೀಗೆ ಇದ್ದಾಗಲೇ ನನ್ನ ಮನೆಗೆ ನನ್ನ ದೂರದ ಸಂಬಂಧಿಯೊಬ್ಬರು ನನ್ನ ಮನೆಗೆ ಬಂದಿದ್ದರು. ಅವರು ನನಗಿಂತ ಒಂದು ವರ್ಷ ದೊಡ್ಡವರು. ಅವರು ಯಾವುದೋ ಕೋರ್ಟ್ ಕೇಸಿನ ವಿಚಾರವಾಗಿ ಸಿಟಿಗೆ ಬಂದು ಬೇರೆ ಎಲ್ಲಿಯೂ ಉಳಿದುಕೊಳ್ಳದೆ ನನ್ನ ಮನೆಗೆ ಬಂದಿದ್ದರು. ಹೀಗೆ ಅವರು ನನ್ನ ಮನೆಗೆ ಬಂದರೂ ಸಹಿತ ನಾನು ಗಾರ್ಮೆಂಟ್ ಕೆಲಸಕ್ಕೆ ಹೋಗಿ ಬರುತ್ತಿದ್ದೆ. ಬಂದ ಮೇಲೆ ಅವರ ಜೊತೆಗೆ ಹೊರಗೆ ಸುತ್ತಾಟ, ಮಾರ್ಕೆಟ್ ಕರೆದುಕೊಂಡು ಹೋಗುವುದು, ಶಾಪಿಂಗ್ ಅಂತೆಲ್ಲ ಸುತ್ತಾಡಿದ್ದೆ. ಇನ್ನು ಮೊದಲಿನಿಂದಲೂ ಆತ ನನ್ನ ಜೊತೆಗೆ ಬೆಳೆದಿದ್ದರಿಂದ ಅವನ ನನ್ನ ನಡುವೆ ತುಸು ಸಲಿಗೆ ಇತ್ತು. ಬಹಳ ವರ್ಷಗಳ ನಂತರ ಭೇಟಿಯಾಗಿದ್ದ ಅವನು ಮೊದಲಿನಂತೆ ನನ್ನ ಪಕ್ಕದಲ್ಲೇ ಕೂರುವುದು ಬಿಟ್ಟು ದೂರ ಕೂತಿದ್ದ. ನಾನು ಯಾಕೋ ಬಾ ಪಕ್ಕದಲ್ಲಿ ಕುಳಿತಕೋ ಅಂದಾಗ ಅವನು ಬೇಡ ಅಂತ ಹೇಳಿದಾಗ ನಾನು ಪರವಾಗಿಲ್ಲ ಬಾರು ಅಂತ ಕೈ ಹಿಡಿದು ಎಳೆದಾಗ ಆಯ ತಪ್ಪಿ ಬಿದ್ದ. ಹೀಗೆ ಬೀಳಬೇಕಾದರೆ ಅವನ ಆ ಭಾಗಕ್ಕೆ ನನ್ನ ಕೈ ತಾಗಿ ನನಗೆ ಅವತ್ತು ಮೈಯಲ್ಲಿ ಕರೆಂಟ್ ಹೊಡೆದಂತೆ ಎನಿಸಿ ಕೂಡಲೇ ಅವನನ್ನು ದೂರ ಸರಿಸಿದೆ. ನನಗೆ ಯಾಕೋ ಅಲ್ಲಿ ಕೂಡಲು ಆಗಲಿಲ್ಲ. ಕೂಡಲೇ ಎದ್ದು ಹೋಗಿ ಸ್ವಲ್ಪ ನೀರು ಕುಡಿದು ಬಾತ್ರೂಮಿಗೆ ಹೋಗಿ ಸ್ವಲ್ಪ ಸಮಾಧಾನ ಪಟ್ಟುಕೊಂಡೆ. ಇನ್ನು ಅವನು ಅವತ್ತು ಹೊರಗೆ ಹೋಗದೆ ಮನೆಯಲ್ಲಿ ಇದ್ದುಕೊಂಡು ಟಿವಿ ನೋಡ್ತಾ ಕಾಲಹರಣ ಮಾಡುತ್ತಿದ್ದ. ಆದರೆ ನಾನು ಮಾತ್ರ ಅವತ್ತು ಅಡುಗೆ ಕೆಲಸ ಮುಗಿಸಿ ಮತ್ತೆ ಗಾರ್ಮೆಂಟ್ ಕೆಲಸಕ್ಕೆ ಹೋಗಿದ್ದೆ. ಆದರೆ ಆಟೋದಲ್ಲಿ ಹೋಗಬೇಕಾದರೆ ಬೆಳಿಗ್ಗೆ ನಡೆದ ಘಟನೆ ಯಾಕೋ ನನಗೆ ನೆನಪು ಆಗ್ತಾ ಇತ್ತು. ಯಾಕೋ ಏನೋ ಬೇಕು ಎನ್ನಿಸತೊಡಗಿತ್ತು. ಕಷ್ಟಪಟ್ಟು ಕೊನೆಗೆ ಗಾರ್ಮೆಂಟ್ ಗೆ ಹೋದಾಗ ಅಲ್ಲಿ ಕೆಲಸ ಮಾಡಲು ಆಗದೆ ಮಾಲೀಕರಿಂದ ಬಾಯಿ ಅರ್ಧ ದಿನ ರಜೆ ಹಾಕಿ ಮನೆಗೆ ಬಂದಿದ್ದೆ. ಏಕೆಂದರೆ ನನಗೆ ಅವತ್ತು ಕೆಲಸ ಮಾಡುವ ಮನಸ್ಸೇ ಇರಲಿಲ್ಲ. ನೇತರವಾಗಿ ಮನೆಗೆ ಬಂದಾಗ ಮಧ್ಯಾಹ್ನ ಎರಡು ಗಂಟೆಯಾಗಿತ್ತು. ಇವನು ಮನೆಯಲ್ಲಿ ಇರಲಿಲ್ಲ. ಮನೆಯೆಲ್ಲ ಹುಡುಕಿದಾಗ ಅವನು ಇರಲಿಲ್ಲ. ಫೋನ್ ಮಾಡಿದರೆ ಫೋನಲ್ಲಿ ಸಿಗಲಿಲ್ಲ. ಎಲ್ಲಿಯಾದರೂ ಹೊರಗೆ ಹೋಗಿರಬೇಕು ಅಂತ ಸುಮ್ಮನಾದೆ. ಆಗ ಇದೇ ಸರಿಯಾದ ಸಮಯ ಎಂದು ಬೀಗ ಹಾಕಿ ನನ್ನ ಮೊಬೈಲ್ನಲ್ಲಿ ಆ ಸಿನಿಮಾ ನೋಡುತ್ತಾ ಕೈಕೆಲಸ ಮಾಡಿ ಮುಗಿಸಿದ್ದೆ. ಅದೇ ಹೊತ್ತಿಗೆ ಇನ್ನೇನು ಮೊಬೈಲ್ ಕೆಳಗೆ ಇಡಬೇಕು ಎಂದು ನೋಡುವಾಗಲೇ ಅವನು ಬಾಗಿಲ ಮರೆಯಲ್ಲಿ ನಿಂತಿದ್ದನ್ನು ಕಂಡು ನನಗೆ ಗಾಬರಿಯಾಗಿತ್ತು. ಕೂಡಲೇ ನಾನು ಎಲ್ಲವನ್ನೂ ಸರಿ ಮಾಡಿಕೊಂಡು ಅವನಿಗೆ ಬೈಯುತ್ತಾ ಹೇಗೋ ಒಳಗೆ ಬಂದೆ. ಬಾಗಿಲು ಬಂದಾಗಿತ್ತಲ್ಲ, ಇಲ್ಲಿ ಯಾಕೆ ನಿಂತಿದ್ದೆ ಎಂದಾಗ ಅವನು ಅಯ್ಯೋ ಮೊನ್ನೆ ನೀನೇ ತಾನೇ ಮತ್ತೊಂದು ಕೀ ಕೊಟ್ಟು ಹೊರಗೆ ಹೋಗುವಾಗ ಬಂದ್ ಮಾಡಿಕೊಂಡು ಹೋಗು ಅಂತ ಹೇಳಿದೆ ಎಂದು ಹೇಳುತ್ತಾ ನನ್ನ ಬೇರೆ ರೀತಿಯಲ್ಲಿ ನೋಡುತ್ತಿದ್ದ. ಆಗ ನಾನು ಸಿಟ್ಟಿಗೆದ್ದು ಸರಿ ಸರಿ ಹೋಗು, ಗೊತ್ತಾಗುವುದಿಲ್ಲವ, ಹೀಗೆಲ್ಲ ನೋಡಬಾರದು ಅಂತ ಬೈದು ಅವನನ್ನು ಕಳುಹಿಸಿದರು. ಸಹಿತ ನನ್ನ ಮೂರ್ಖತನಕ್ಕೆ ನನ್ನನ್ನು ನಾನೇ ಶಾಪಿಸಿಕೊಂಡೆ. ಆದರೆ ಅವತ್ತು ನಡೆದ ಈ ಘಟನೆಯಿಂದ ಮನೆಯಲ್ಲಿ ಸ್ವಲ್ಪ ಬದಲಾವಣೆಗಳು ಆಗಿದ್ದವು. ಇದರ ಜೊತೆಗೆ ಅವನ ನಡವಳಿಕೆಯಲ್ಲಿ ಬದಲಾವಣೆಯಾಗಿತ್ತು. ಹೀಗೆ ಒಂದು ದಿನ ಅವನು ಹೊರಗೆ ಅಂಗಡಿಗೆ ಹೋದಾಗ ಅವನ ಮೊಬೈಲ್ ಅಲ್ಲಿತ್ತು.
ಏನಿದೆ ಅಂತ ನೋಡಿದರೆ ನನ್ನ ಹಲವಾರು ಫೋಟೋಗಳು ಇದ್ದವು. ನಾನು ಹುಟ್ಟಿದಾಗಿನಿಂದ ಹಿಡಿದು ಇವತ್ತಿನವರೆಗಿನ ಸಾಕಷ್ಟು ಫೋಟೋಗಳು ಇದ್ದವು. ಜೊತೆಗೆ ಅವನ ಮೊಬೈಲ್ ನೋಡಿದಾಗ ಅದರಲ್ಲಿ ಕೂಡ ಆ ಸಿನಿಮಾಗಳು ಇದ್ದವು. ಆದರೆ ಅವನು ಹೊರಗೆ ಬರುವಷ್ಟರಲ್ಲಿ ನಾನು ಏನು ಮಾಡಬೇಕೆಂದು ತಿಳಿ ತಿಳಿಯದೆ ಸುಮ್ಮನೆ ಇದ್ದೆ. ಅವನು ನನ್ನ ಪಕ್ಕದಲ್ಲಿ ಬಂದು ಕೂತಾಗ ಟಿವಿಯಲ್ಲಿ ಅದೇ ಹೊತ್ತಿಗೆ ಬೇರೆ ಏನೋ ದೃಶ್ಯ ಬಂದು ಬಿಟ್ಟಿತ್ತು. ಕೂಡಲೇ ನಾನು ಅಲ್ಲಿಂದ ಹೊರಗೆ ಹೋಗಬೇಕು ಅಂತ ದೃಷ್ಟಿ ಬೇರೆ ಕಡೆಗೆ ಹೋದಾಗ ಮತ್ತೊಬ್ಬ ಎದ್ದು ಕುಣಿಯುತ್ತಿದ್ದ. ಇದೇನು ನನ್ನ ಕರ್ಮ ಎಂದು ಸುಮ್ಮನೆ ಅಲ್ಲಿಂದ ಹೋಗಿ ನನ್ನ ಸ್ಕೂಟಿಯನ್ನು ಗೇಟಿನಿಂದ ಹೊರಗೆ ತೆಗೆಯುವಾಗಲೇ ಗಾಡಿ ನನ್ನ ಕಾಲಿಗೆ ಬಿದ್ದಿತ್ತು. ಅವನು ಆ ಶಬ್ದ ಕೇಳಿ ಕೂಡಲೇ ಬಂದು ನನ್ನ ಹೊತ್ತುಕೊಂಡು ಬಂದು ಸೋಫಾ ಮೇಲೆ ಕೂರಿಸಿದ. ನನ್ನ ಕಾಲು ಜಾಸ್ತಿ ನೋಯುತ್ತಿದ್ದರಿಂದ ಅಲ್ಲಿದ್ದ ಮುಲಾಮು ನನ್ನ ಕಾಲಿಗೆ ಹಚ್ಚುತ್ತಿದ್ದ. ಆಗ ನಾನು ನೀ ನಿಧಾನ, ತುಂಬಾ ನೋವಾಗ್ತಾ ಇದೆ, ದಯವಿಟ್ಟು ನಿಧಾನವಾಗಿ ಮುಲಾಮು ಹಚ್ಚು ಎಂದಾಗ ಅವನು ಯಾಕೋ ಬೆವರುತ್ತಿದ್ದ. ಅವನು ಕಾಲು ನೋಡದೆ ಬೇರೆ ಕಡೆಗೆ ನೋಡಲು ಯತ್ನಿಸುತ್ತಿದ್ದ. ಅವನು ಏಕೆ ಹೀಗೆ ಮಾಡ್ತಾ ಇದ್ದಾನೆ ಅಂತ ನನಗೂ ಗೊತ್ತಾಗದೆ ಗೊಂದಲದಲ್ಲಿದ್ದೆ. ನನ್ನ ಮನಸ್ಸಿನಲ್ಲಿದ್ದ ಸಾವಿರಾರು ಪ್ರಶ್ನೆಗಳಿಗೆ ಉತ್ತರವೇ ಇರಲಿಲ್ಲ. ಕೊನೆಗೆ ಏನು ಮಾಡಬೇಕೆಂದು ಗೊತ್ತಾಗದೆ ಗೊಂದಲದಲ್ಲಿಯೇ ಅವತ್ತು ಸೋಫಾ ಮೇಲೆ ಆ ಕೆಲಸ ಮಾಡಿದೆ. ನನಗೆ ಕಾಲು ನೋವಿದ್ದರೂ ಸಹಿತ ಮೇಲೆ ಕುಣಿಯುತ್ತಿದ್ದನ್ನು ನೋಡಿ ಅವನಿಗೆ ಗಾಬರಿಯಾಗಿತ್ತು. ಹಾಡು ಹಾಡಿದೆ, ಡ್ಯಾನ್ಸ್ ಮಾಡಿದೆ. ಕೊನೆ ಕೊನೆಗೆ ಸ್ವಲ್ಪ ಹೊತ್ತಿನ ಬಳಿಕ ಎಲ್ಲ ಮುಗಿಯಿತು. ಒಂದು ಕಡೆಗೆ ಕಾಲು ನೋವಿದ್ದರು ಮತ್ತೊಂದೆಡೆ ನನಗೆ ಸಂತೋಷವಾಗಿತ್ತು. ಹೀಗೆ ಅವತ್ತಿನಿಂದ ಮನೆಯಲ್ಲಿ ಅವನು ಇರುವ ತನಕ ಡ್ಯಾನ್ಸ್ ನಡೆಯುತ್ತಲೇ ಇತ್ತು. ಹೀಗೆ ಕೆಲವು ದಿನಗಳು ಕಳೆದ ಬಳಿಕ ಅವನು ಊರಿಗೆ ಹೋದ. ಆದರೆ ಮುಂದೆ ಹೀಗೆ ಮೇಲಿಂದ ಮೇಲೆ ತಪ್ಪು ಮಾಡಿದ್ದರಿಂದ ಬೇರೆ ಯಾವುದು ಸಮಸ್ಯೆಯಲ್ಲಿ ಸಿಲುಕಿದಾಗ ಇಬ್ಬರು ಬರಬಾರದ ಕಾಯಿಲೆ ಬಂದು ಪ್ರಾಣ ಬಿಟ್ಟರು. ಹಾಗಾಗಿ ಗೆಳೆಯರೇ, ಯಾರೂ ಕೂಡ ಈ ರೀತಿ ತಪ್ಪು ಮಾಡಬಾರದು. ನಿಜ ಜೀವನದಲ್ಲಿ ನಡೆಯದಂತಹ ಈ ಕಾಲ್ಪನಿಕವಾದ ಘಟನೆ, ಕಾಲ್ಪನಿಕ ಕತೆಗಳನ್ನು ನಾವು ಅಥವಾ ಬೇರೆಯವರು ಗಂಭೀರವಾಗಿ ತೆಗೆದುಕೊಳ್ಳಬಾರದು. ಇವು ಕಾಲ್ಪನಿಕ ಕಥೆಯಾಗಿದ್ದು ಇಂತಹ ಪ್ರತಿಘಟನೆಗಳು, ಕತೆಗಳು ಅಥವಾ ಸನ್ನಿವೇಶವು ಯಾವಾಗಲೂ ಕೆಟ್ಟ ಅಂತ್ಯವನ್ನು ಹೊಂದಿರುತ್ತವೆ. ಹಾಗಾಗಿ ನಾವು ಸಮಾಜದಲ್ಲಿ ನ್ಯಾಯಯುತವಾಗಿ ಜೀವನ ನಡೆಸುವುದರ ಜೊತೆಗೆ ಸಮಾಜದ ರೀತಿ ನೀತಿ ಕಾನೂನಿಗೆ ಒಳಪಟ್ಟು ಸಭ್ಯಸ್ಥರಾಗಿ ಜೀವನ ನಡೆಸಬೇಕು. ನಮ್ಮ ಬದುಕನ್ನು ಹಸನಾಗಿಸುವ ಕತೆಗಳನ್ನು ಓದಿ ಸ್ಫೂರ್ತಿಯನ್ನು ಪಡೆಯಬೇಕು. ಇಂತಹ ಕಾಲ್ಪನಿಕ ಘಟನೆ ಕತೆಗಳಂತೆ ನಿಜ ಜೀವನದಲ್ಲಿ ಮಾಡಿದೆ ಆದಲ್ಲಿ ಜೀವ ಮತ್ತು ಜೀವನಕ್ಕೆ ಎರಡಕ್ಕೂ ಸಮಸ್ಯೆ ಜೊತೆಗೆ ತೊಂದರೆಯಾಗುತ್ತೆ. ಹಾಗಾಗಿ ಇಂತಹ ಕಾಲ್ಪನಿಕ ಕತೆಗಳಿಗೆ ಪ್ರಾಮುಖ್ಯತೆ ನೀಡಬೇಡಿ. ಅಲ್ಲದೆ ಎಂದಿಗೂ ಯಾವ ತಪ್ಪುಗಳನ್ನು ಮಾಡದಂತೆ, ತಪ್ಪುಗಳು ನಡೆಯದಂತೆ ಎಚ್ಚರಿಕೆ ವಹಿಸಬೇಕು. ಇದು ಕೇವಲ ಕತೆ. ನಿಜ ಜೀವನದಲ್ಲಿ ನಾವು ಸದಾ ಸತ್ಯ ಮಾರ್ಗದಲ್ಲೇ ನಡೆಯಬೇಕು. ತಪ್ಪು ಕೆಲಸಗಳಿಂದ ದೂರವಿರೋಣ ಗೆಳೆಯರೇ. ಈ ಕತೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ ಅಂತ.